ಎಲ್ಲರಿಗೂ ನಮಸ್ಕಾರಗಳು. ಶಿಕ್ಷಣದ ಮಹತ್ವ ಪ್ರಬಂಧ ಶಿಕ್ಷಣದ ಮಹತ್ವ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇಲ್ಲಿ ಶಿಕ್ಷಣದ ಮಹತ್ವ ಪ್ರಬಂಧ ಅಂತ ಒಂದು ಚಿಕ್ಕದಾಗಿ ಒಂದು ಪ್ರಬಂಧ ಹಾಗೂ ಮತ್ತು ಮತ್ತೊಂದು ಪ್ರಬಂಧ ಅದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಎರಡು ಪ್ರಬಂಧಗಳನ್ನು ಬರೆದಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ಪ್ರಬಂಧ ಮತ್ತು ಯಾವ ಅಂಶಗಳು ಇಷ್ಟ ಆಗತ್ತೆ ಅಲ್ಲ, ಆ ಅಂಶಗಳನ್ನು ತೆಗೆದುಕೊಂಡು ಈ ಪ್ರಬಂಧವನ್ನು ಪೂರ್ತಿ ಮಾಡಿ. ಮೊದಲನೇದಾಗಿ ಪೀಠಿಕೆ. ನಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಶಿಕ್ಷಣ ಒಂದು ಸಂ ಒಂದು ಪ್ರಮುಖ ಸಾಧನವಾಗಿದೆ. ನಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಶಿಕ್ಷಣ ಒಂದು ಪ್ರಮುಖ ಸಾಧನವಾಗಿದೆ. ವ್ಯಕ್ತಿಯ ಸಂಪೂರ್ಣ ಬೆಳವಣಿಗೆಗೆ ಶಿಕ್ಷಣ ಅವಶ್ಯಕತೆ ಇದೆ. ಶಿಕ್ಷಣವು ಪುರುಷರು ಮತ್ತು ಮಹಿಳೆಯರಿಗೆ ಸಮಾನವಾಗಿ ಮುಖ್ಯವಾಗಿದೆ. ಶಿಕ್ಷಣವು ದೇಶದ ಅಭಿವೃದ್ಧಿ ಮತ್ತು ಪ್ರಗತಿಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಶಿಕ್ಷಣವು ಪುರುಷರು ಮತ್ತು ಮಹಿಳೆಯರಿಗೆ ಸಮಾನವಾಗಿ ಮುಖ್ಯವಾಗಿದೆ. ಶಿಕ್ಷಣವು ದೇಶದ ಅಭಿವೃದ್ಧಿ ಮತ್ತು ಪ್ರಗತಿಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ವಿವರಣೆ: ಶಿಕ್ಷಣದಿಂದ ನಾವು ಜ್ಞಾನವನ್ನು ಪಡೆಯಬಹುದು. ನಾವು ಸಮಾಜದಲ್ಲಿ ವಿದ್ಯಾವಂತರಾಗಬಹುದು. ಶಿಕ್ಷಣವು ನಮ್ಮ ಮನಸ್ಸನ್ನು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಎಲ್ಲರ ಜೊತೆಗೆ ಒಂದಾಗಿ ಬಾಳಲು ಸಹಾಯ ಮಾಡುತ್ತದೆ. ಶಿಕ್ಷಣವು ಜೀವನದ ಪ್ರತಿಯೊಂದು ಅಂಶವನ್ನು ಅರ್ಥ ಮಾಡಿಕೊಳ್ಳಲು, ಬುದ್ಧಿವಂತಿಕೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಆದರೆ ಇಂದಿನ ಶಿಕ್ಷಣ ವ್ಯವಸ್ಥೆ ತುಂಬ ದುಬಾರಿಯಾಗಿದೆ. ಬಡ ಮತ್ತು ಮಧ್ಯಮ ವರ್ಗದವರಿಗೆ ಉನ್ನತ ಶಿಕ್ಷಣ ಕೊಡಿಸುವುದು ತುಂಬ ಕಷ್ಟಕರವಾಗಿದೆ. ಇನ್ನು ಉಪಸಂಹಾರ: ಶಿಕ್ಷಣವು ಪ್ರತಿಯೊಬ್ಬರ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಜನರು ಶಿಕ್ಷಣದಿಂದ ಅವರ ಗುಣಮಟ್ಟವನ್ನು ಅಳೆಯುತ್ತಾರೆ. ಆದ್ದರಿಂದ ನಾವು ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದರೆ ಶಿಕ್ಷಣ ಬೇಕು. ನಮ್ಮ ಭವಿಷ್ಯ ಉಜ್ವಲವಾಗೋದು ಶಿಕ್ಷಣದಿಂದ. ಶಿಕ್ಷಣ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತೆ. ನಮ್ಮ ಗುರಿ ಮುಟ್ಟಲು ಶಿಕ್ಷಣ ಬೇಕು. ಇದು ಶಿಕ್ಷಣದ ಮಹತ್ವ ಪ್ರಬಂಧ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಹತ್ತು ವಾಕ್ಯದಲ್ಲಿ ನಾವು ಶಿಕ್ಷಣದ ಮಹತ್ವ ಪ್ರಬಂಧ ಬರಿ ಅಂದರೆ ಹೀಗೆ ಬರಿಬೋದು. ನಿಮಗೆ ತುಂಬ ದೊಡ್ಡದಾದ ಪ್ರಬಂಧ ಬೇಕಂದರೆ ಈ ಎರಡು ಪ್ರಬಂಧಗಳನ್ನು ಮಿಕ್ಸ್ ಮಾಡಿ ಕೂಡ ನೀವು ಬರಿಬೋದು. ನೋಡಿ, ಮತ್ತೊಂದು ಪ್ರಬಂಧ ಶಿಕ್ಷಣದ ಮಹತ್ವ ಪ್ರಬಂಧ. ಪೀಠಿಕೆ: ಶಿಕ್ಷಣ ಈ ಪದ ಇಡೀ ಜಗತ್ತನ್ನು ಬದಲಾಯಿಸಲು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಶಿಕ್ಷಣ. ಶಿಕ್ಷಣ ಈ ಪದ ಇಡೀ ಜಗತ್ತನ್ನು ಬದಲಾಯಿಸಲು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಶಿಕ್ಷಣ. ಪೀಠಿಕೆಯಲ್ಲಿ ನೀವು ಎರಡು ಅಂಶಗಳನ್ನು ಕೂಡ ಹಾಕಿ ದೊಡ್ಡದಾಗಿ ಮಾಡಿ ಪ್ರಬಂಧ ಬರಿಬಹುದು. ಶಿಕ್ಷಣವು ಒಬ್ಬರ ಜೀವನವನ್ನು ಬದಲಾಯಿಸುವ ಪ್ರಮುಖ ಸಾಧನವಾಗಿದೆ. ಶಿಕ್ಷಣವು ಖಂಡಿತವಾಗಿ ವ್ಯಕ್ತಿಯ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಶಿಕ್ಷಣವು ಒಬ್ಬರ ಜೀವನವನ್ನು ಬದಲಾಯಿಸುವ ಪ್ರಮುಖ ಸಾಧನವಾಗಿದೆ. ಶಿಕ್ಷಣವು ಖಂಡಿತವಾಗಿಯೂ ವ್ಯಕ್ತಿಯ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ವಿವರಣೆ: ಭಾರತದಲ್ಲಿ ಆದಿಕಾಲದಿಂದಲೂ ನಡೆದುಕೊಂಡು ಬಂದ ವ್ಯವಸ್ಥೆ ಅಂದರೆ ಗುರುಕುಲ ಶಿಕ್ಷಣ ವ್ಯವಸ್ಥೆಯು. ಭಾರತದಲ್ಲಿ ಆದಿಕಾಲದಿಂದಲೂ ನಡೆದುಕೊಂಡು ಬಂದ ವ್ಯವಸ್ಥೆ ಅಂದರೆ ಗುರುಕುಲ ಶಿಕ್ಷಣ ವ್ಯವಸ್ಥೆಯು.
ಜಗತ್ತಿನ ಅತ್ಯಂತ ಪುರಾತನ ಶಿಕ್ಷಣ ವ್ಯವಸ್ಥೆಯಾಗಿದೆ. ಶಿಕ್ಷಣ ನಮ್ಮನ್ನು ವಿನಯವಂತರನ್ನಾಗಿ ಮಾಡುತ್ತದೆ. ಶಿಕ್ಷಣವು ಜಾಗೃತಿ ಮೂಡಿಸುತ್ತದೆ ಮತ್ತು ಶಿಕ್ಷಣವು ನಮಗೆ ಜೀವನ ಉಪಾಯವನ್ನು ಗಳಿಸಲು ಅನುವು ಮಾಡಿಕೊಡುತ್ತದೆ. ಪ್ರತಿಯೊಬ್ಬರು ಜೀವನದಲ್ಲಿ ಯಶಸ್ವಿಯಾಗಲು ಶಿಕ್ಷಣವು ಬಹಳ ಮುಖ್ಯವಾದುದು. ಇನ್ನು ಉಪಸಂಹಾರ, ಶಿಕ್ಷಣ ವ್ಯಕ್ತಿಯನ್ನು ಸ್ವಾವಲಂಬನ ಸ್ವಾವಲಂಬಿಯನ್ನಾಗಿ ಮಾಡುತ್ತದೆ. ಇಡೀ ಸಮಾಜ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಶಿಕ್ಷಣವು ಕೂಡ ಕೊಡುಗೆ ನೀಡುತ್ತದೆ. ಸ್ನೇಹಿತರೆ, ನಾವು ಶಿಕ್ಷಣದ ಒಂದು ಮಹತ್ವ ಪ್ರಬಂಧ ನೋಡಿದೆವು. ಪೀಠಿಕೆಯಲ್ಲಿ ನಾವು ಶಿಕ್ಷಣವು ವ್ಯಕ್ತಿಯನ್ನು ಸ್ವಾವಲಂಬಿಯನ್ನಾಗಿ ಮಾಡುತ್ತದೆ, ಇಡೀ ಸಮಾಜದ ಸಮಾಜ ಮತ್ತು ರಾಷ್ಟ್ರದ ಅಭಿವೃದ್ಧಿ ಶಿಕ್ಷಣವು ಕೊಡುಗೆ ನೀಡುತ್ತದೆ ಅಂತ ಬರೆದು ಕೂಡ ಮುತ್ ಮತ್ತೆ ಮುಂದೆ ಈ ಅಂಶಗಳನ್ನು ಕೂಡ ಬರಿಬೋದು. ಉಪಸಂಹಾರ ನಮಗೆ ದೊಡ್ಡದಾಗಿ ಬೇಕಂದರೆ ಶಿಕ್ಷಣವು ಪ್ರತಿಯೊಬ್ಬರ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಜನರು ಶಿಕ್ಷಣದಿಂದ ಅವರ ಗುಣಮಟ್ಟವನ್ನು ಅಳೆಯುತ್ತಾರೆ. ಆದ್ದರಿಂದ ನಾವು ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದರೆ ಶಿಕ್ಷಣ ಬೇಕು. ನಮ್ಮ ಭವಿಷ್ಯ ಉಜ್ವಲವಾಗುವುದು ಶಿಕ್ಷಣದಿಂದ. ಶಿಕ್ಷಣ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತೆ. ನಮ್ಮ ಗುರಿ ಮುಟ್ಟಲು ಶಿಕ್ಷಣ ಬೇಕು. ಈ ರೀತಿಯಾಗಿ ನಾವು ಈ ಎರಡು ಪ್ರಬಂಧಗಳನ್ನು ಉಪಯೋಗಿಸಿಕೊಂಡು ಒಂದು ದೊಡ್ಡದಾದ ಪ್ರಬಂಧ ಬರಿಬೇಕಂದ್ರೆ ಈ ಎರಡು ಪ್ರಬಂಧಗಳನ್ನು ಉಪಯೋಗಿಸಿಕೊಂಡು ನಾವು ಪ್ರಬಂಧ ಬರಿಬೋದು. ನೀವು ಯಾವುದೇ ರೀತಿ ಕನ್ಫ್ಯೂಸ್ ಮಾಡಿಕೊಳ್ಳಬೇಡಿ. ಇದು ಶಿಕ್ಷಣದ ಮಹತ್ವ ಸಂಬಂಧಪಟ್ಟಂಗೆ ಎರಡು ಪ್ರಬಂಧ ಇದೆ, ಆದರೆ ಅಂಶಗಳು ಎಲ್ಲ ಒಂದೇ ಇರುವುದರಿಂದ ನೀವು ಎರಡು ಪ್ರಬಂಧ ಉಪಯೋಗಿಸಿಕೊಂಡು ದೊಡ್ಡದಾದಂಥ ಒಂದು ಪ್ರಬಂಧ ಬರಿಬೋದು. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.